ಕಮಿಷನ್ ಕಲೆಕ್ಷನ್ ದಂಧೆ ಎಷ್ಟು ವ್ಯವಸ್ಥಿತವಾಗಿ ನಡೀತಾ ಇದೆ ಅನ್ನೋದರ ಬಗ್ಗೆ CT Ravi ಆರೋಪ ಮಾಡಿದ್ದಾರೆ, ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಕಮಿಷನ್ ಕಲೆಕ್ಷನ್ಗೆ ರಾಜ್ಯ ನಾಲ್ಕು ಭಾಗ ಮಾಡಿದ್ದಾರೆ. ಮತ್ತೊಂದು ಸ್ಫೋಟಕ ಆರೋಪ CT Ravi ಮಾಡಿದ್ದು. ಬಿಬಿಎಂಪಿ ಕಲೆಕ್ಷನ್ಗೆ ಒಬ್ಬರನ್ನ ನೇಮಿಸಿದ್ದಾರೆ, ಬೆಂಗಳೂರಿನ ಕಲೆಕ್ಷನ್ಗೆ ಇಬ್ಬರ ನೇಮಕ ಆಗಿದೆ. ರಾಜ್ಯವನ್ನ ನಾಲ್ಕು ಭಾಗ ಮಾಡಿ ಕಲೆಕ್ಷನ್ಗೆ ಅಂತಲೇ ನೇಮಕ ಮಾಡಿದ್ದಾರೆ. ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ ಗುತ್ತಿಗೆದಾರರ ಹಣ ಬಾಕಿ ಇದೆ. ಈ ಹಣ ಪಡೆಯೋದಕ್ಕೆ ಗುತ್ತಿಗೆದಾರರು ಕಾಲು ಹಿಡಿತಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ ಸರ್ಕಾರದ ಮೇಲೆ.
ಬೇಕಿದ್ರೆ ಒಂದಿಬ್ಬರು ಹೆಸರು ಹೇಳ್ತೀನಿ, ಅವರಿಬ್ಬರಿಗೆ ಯಾರ್ಯಾರು ಯಾವ್ಯಾವ ಕಾಲಕ್ಕೆ ಕಾಲ್ ಮಾಡಿದ್ದಾರೆ ಅಂತ ಒಂದು ಕಾಲ್ ವೆರಿಫೈ ವೆರಿಫಿಕೇಶನ್ ಮಾಡಿಸ್ಲಿ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಪ್ರೆಸಿಡೆಂಟು ಪರಿಸರ ರಾಮಕೃಷ್ಣ ಅವರಿಗೆ ಎಷ್ಟು ಕಾಲ್ ಬಂದಿದ್ದಾವೆ. ಇನ್ನೊಬ್ಬ ಅರವಿಂದ್ ಅಂಥೇಳಿ ಕಂಟ್ರಾಕ್ಟರ್ ಕಮ್ ಕಾಂಗ್ರೆಸ್ ಲೀಡರ್ಸ್, ಅವರು ಯಾವ್ಯಾವ ಕಂಟ್ರಾಕ್ಟರ್ ಯಾಕೆ ಫೋನ್ ಮಾಡ್ತಾರೆ, ಎಷ್ಟು ಕಾಲ್ ಬಂದಿದ್ದಾವೆ, ಕಲೆಕ್ಷನ್ ಕೆಲಸ ಯಾರು ಮಾಡ್ತಿದ್ದಾರೆ, ಎಲ್ಲ ಸತ್ಯ ಹೊರಗೆ ಬರುತ್ತೆ. B B M P collection ಕೆಲಸ ಯಾರು, ರಾಜ್ಯನೂ ಆರೇಳು ಜನ ಜೋನ್ ಮಾಡಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ನೇರ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಕಮಿಷನ್ ಆರೋಪ ಈಗ ಬಹಳ ಜೋರಾಗಿ ನಡೀತಾ ಇದೆ. ಯಾರ ಮೇಲೆ ಕಾಂಗ್ರೆಸ್ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪವನ್ನ ಮಾಡಿತ್ತು, ಅದೇ ಕಾಂಗ್ರೆಸ್ನ ಮೇಲೆ ಈಗ ಅರವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಇದೆ. ದಾಖಲೆ ಇಟ್ಟು ಮಾತಾಡಿ ಅಂತ ಹೇಳೋ ಹಾಗೆ ಇಲ್ಲ. ನಮ್ಮ ಮೇಲೆ ನಲವತ್ತು ಪರ್ಸೆಂಟ್ ಆರೋಪ ಮಾಡಿದಾಗ ಏನ್ ದಾಖಲೆ ಕೊಟ್ಟಿದ್ರಿ ಅಂತ ಈಗ ಬಿಜೆಪಿ ಅವ್ರು ಕೇಳ್ತಾ ಇದ್ದಾರೆ. ಒಟ್ಟಾರೆ ಈ ಅರವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಯಾವ ರೀತಿ ಜಟಾಪಟಿ ನಡೀತಾ ಇದೆ, ಏನೇನ್ ಪೂರಕ ದಾಖಲೆಗಳು ಸಿಗ್ತಾ ಇದೆ ಹಾಗಾದ್ರೆ?
ಶ್ವೇತಾ, ಸಾಮಾನ್ಯವಾಗಿ ಯಾವುದೇ ಸರ್ಕಾರ ಇರಲಿ ಅಲ್ಲಿ ಕಮಿಷನ್ ಆರೋಪಗಳು ಬಹಳ ಗೌಪ್ಯವಾಗಿ ಅಥವಾ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬರುವಂತೆ ಆಗ್ತಾ ಇದ್ವು. ಪ್ರಮುಖವಾಗಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಮತ್ತು ಬಸವರಾಜ ಬೊಮ್ಮಾಯಿ ಸಿ ಎಂ ಆಗಿದ್ದಾಗ ಅದನ್ನೇ ಒಂದು ನರೇಟಿವ್ ಆಗಿ ಸೆಟ್ ಮಾಡಿ ಬಿ ಜೆ ಪಿ ಮೇಲೆ ಫಾರ್ಟಿ ಪರ್ಸೆಂಟ್ ಆರೋಪವನ್ನು ಕಾಂಗ್ರೆಸ್ ಅವತ್ತು ಮಾಡಿತ್ತು. ಜೊತೆಗೆ ಪೋಸ್ಟರ್ಗಳನ್ನು ಅಂಟಿಸೋದ್ರ ಮೂಲಕ ಬೇರೆ ಬೇರೆ ರಾಜ್ಯಗಳಲ್ಲಿ ಪೇ ಸಿ ಎಂ ಹೇಳುವಂಥ ಒಂದು ಅಭಿಯಾನವನ್ನು ಮಾಡೋದ್ರ ಮೂಲಕ ಈ ಒಂದು ಸರ್ಕಾರ ಯಾವ ರೀತಿ ಕಮಿಷನನ್ನು ಪಡೆದುಕೊಳ್ತಾ ಇದೆ, ಭ್ರಷ್ಟಾಚಾರವನ್ನು ಹೇಗೆ ನಡೆಸ್ತಾ ಇದೆ ಅನ್ನೋದನ್ನು ರಾಷ್ಟ್ರವ್ಯಾಪಿ ತೆಗೆದುಕೊಂಡು ಹೋಯಿತು. ಸ್ವತಃ ಸಿದ್ದರಾಮಯ್ಯ ಇರಬಹುದು, ಅದೇ ರೀತಿ ಡಿ ಕೆ ಶಿವಕುಮಾರ್ ಇರಬಹುದು, ಪೋಸ್ಟರ್ಗಳನ್ನು ಹೋದಲ್ಲಿ ಬಂದಲ್ಲಿ ಅಂಟಿಸಿ ಈ ಬೊಮ್ಮಾಯಿಯವರ ಸರ್ಕಾರದ ಮೇಲೆ ಒಂದು ನೆರೇಟಿವನ್ನು ಸೆಟ್ ಮಾಡಿದ್ರು. ಚುನಾವಣೆಗೆ ಅದನ್ನೇ ಒಂದು ಅಜೆಂಡವಾಗಿ ಬಳಸ್ಕೊಂಡ್ರು. ಜೊತೆಗೆ ಗುತ್ತಿಗೆದಾರ ಕೆಂಪಣ್ಣ ಸೇರಿದಂತೆ ಪ್ರಮುಖ ಗುತ್ತಿಗೆದಾರರು ನಿರಂತರವಾಗಿ ಪತ್ರಿಕಾಗೋಷ್ಠಿಗಳನ್ನು ಮಾಡುವುದರ ಮೂಲಕ ಈ ಸರ್ಕಾರ ನಲವತ್ತು ಪರ್ಸೆಂಟ್ ತೆಗೆದುಕೊಳ್ತಾ ಇದೆ ಹೇಳುವುದನ್ನು ಜನರ ಜನಮಾನಸಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ಅಂದು ಕಾಂಗ್ರೆಸ್ ಸಕ್ಸಸ್ ಆಯಿತು. ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಅದದೇ ರಿವರ್ಸ್ ಆಗಿ ಬಿಜೆಪಿಯು ಮಾಡ್ತಾ ಇದೆ, ಕಾಂಟ್ರಾಕ್ಟರ್ಗಳು ಮಾಡ್ತಾ ಇದ್ದಾರೆ. ನಮ್ಮ ಕಾಲದಲ್ಲಿ ನಲವತ್ತು ಪರ್ಸೆಂಟ್ ಆರೋಪವನ್ನು ಕಾಂಗ್ರೆಸ್ಸಿಗರು ಮಾಡಿದರು, ಆದರೆ ಇವತ್ತು ಅರವತ್ತರಿಂದ ಅರವತ್ತೆಂಟು ಪರ್ಸೆಂಟ್ ಕಮಿಷನ್ ತೆಗೆದುಕೊಳ್ಳಲಾಗ್ತಾ ಇದೆ. ಗುತ್ತಿಗೆದಾರರು ನೇಣು ಹಾಕಿಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಜೊತೆ ಕೆಲವು ಕಾಂಟ್ರಾಕ್ಟರ್ಗಳು ಕೂಡ ಯಾವ್ಯಾವ ರೀತಿ ಸಮಸ್ಯೆಗಳಾಗ್ತಾ ಇದೆ ಹೇಳೋದನ್ನು ಕೂಡ ಮಾಧ್ಯಮಗಳಿಗೆ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿ ಈಗ ಬಿಜೆಪಿ ಕಚೇರಿಯಲ್ಲಿ ಮಾತಾಡಿದಂಥ ಸಿ ಟಿ ರವಿ ಈ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇರುವಂಥ ಕಮಿಷನ್ ಆರೋಪದ ಆರೋಪವನ್ನು ಮಾಡ್ತಾ ಮಾಡ್ತಾ ಅನೇಕ ವಿಚಾರಗಳನ್ನು ಹೇಳಿದರು. ಪ್ರಮುಖ ಪ್ರಮುಖವಾಗಿ ರಾಜ್ಯದಲ್ಲಿ ಆ ಏಳು ಜೇ ಝೋನ್ಗಳನ್ನಾಗಿ ಮಾಡಿಕೊಳ್ಳಲಾಗಿದೆ. ಅಂದರೆ ಏಳು ಪಾರ್ಟಿಸಿಪೇಟನ್ನು ಮಾಡಿಕೊಂಡು ಆ ಯಾವ್ಯಾವ ಝೋನ್ಗಳಿಗೆ ಯಾರ್ಯಾರು ಇರಬೇಕು ಅನ್ನೋದನ್ನು ನೇಮಕ ಕೂಡ ಮಾಡಿಕೊಳ್ಳಲಾಗಿದೆ. ಬೆಂಗಳೂರನ್ನು ಎರಡು ಝೋನ್ ಮಾಡಲಾಗಿದೆ. ಅಲ್ಲಿ ಹೇಗೆ ಕಮಿಷನನ್ನು ಪಡೆದುಕೊಳ್ಳಲಾಗತ್ತೆ, ಮೂವತ್ತೈದು ನಲವತ್ತು ಸಾವಿರ ಬಿಲ್ಗಳು ಪೆಂಡಿಂಗ್ ಇದ್ದಾವೆ, ಕೋಟಿಗಟ್ಟಲೆ ಹಣವನ್ನು ಪೆಂಡಿಂಗ್ ಇಟ್ಕೊಂಡಿರೋದ್ರಿಂದ ಗುತ್ತಿಗೆದಾರರು ಯಾವ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ ಅಂತದನ್ನು ಅವರು ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪವನ್ನು ಮಾಡಿದರು. ನಿರಂತರವಾಗಿ ಕಳೆದ ಒಂದೆರಡು ತಿಂಗಳುಗಳಿಂದ ಈ ಜಟಾಪಟಿಗಳು ನಡೀತಾ ಇದ್ದಾವೆ. ಮೇಲ್ನೋಟಕ್ಕೆ ಆ ಕಮಿಷನ್ ಆರೋಪ ಏನೇ ಇರಲಿ, ಆದರೆ ಗುತ್ತಿಗೆದಾರರು ಬಂದು ಹೇಳ್ತಾ ಇರುವಂಥ ರೀತಿಗಳನ್ನು ನೋಡ್ತಾ ಹೋದಾಗ ಮತ್ತು ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕಮಿಷನ್ ಕಮಿಷನ್ ಆರೋಪ ಏನು ಬಂದಿತ್ತು, ಆಗ ಗುತ್ತಿಗೆದಾರರು ಮಾಡ್ತಾ ಇದ್ದಂಥ ಆರೋಪ ಎರಡು ಸಾಮ್ಯತೆಗಳನ್ನು ಕಾಣಬಹುದು. ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು, ಇದರ ಬಗ್ಗೆ ತನಿಖೆಗಳೇನು, ಯಾವ ವರದಿಗಳಿದ್ದಾವೆ, ಇದೆಲ್ಲವೂ ಕೂಡ ಮುಂದೆ ಆ ಚರ್ಚೆ ಆಗಬೇಕಾದಂಥ ವಿಚಾರ. ಆದರೆ ಈಗ ಪರಸ್ಪರ ರಾಜಕೀಯ ಕೆಸರೆರಚಾಟಕ್ಕೆ ಮತ್ತು ಈ ಒಂದು ಪರಿಸ್ಥಿತಿ ಅಂದರೆ ಕೆಲವು ಕಾಂಟ್ರಾಕ್ಟರ್ಗಳು ಹೇಳ್ತಾ ಇರುವ ಹೇಳಿಕೆಗಳನ್ನು ಆಧರಿಸಿ ಬಿಜೆಪಿಯವರು ಮಾಡ್ತಾ ಇರುವಂಥ ಆರೋಪ ಏನಿದೆ ಅದು ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. ಪ್ರಮುಖವಾಗಿ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದೆ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದೆ ಅನ್ನುವಂಥದ್ದನ್ನು ಅವ್ರದ್ದೇ ಪಾರ್ಟಿಯ ಶಾಸಕರುಗಳು ಮಾತನಾಡ್ಕೊಳ್ತಾ ಇದ್ದಾರೆ. ನಮಗೆ ಅನುದಾನವನ್ನು ಕೊಡಿ, ಜನ ನಮ್ಮ ಕ್ಷೇತ್ರದ ಜನರ ಮುಂದೆ ಹೋಗಿ ನಾವು ಮಾತನಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಇತ್ಯಾದಿ ಚರ್ಚೆಗಳು ರಾಜಕೀಯವಾಗಿ ಆಗ್ತಾ ಇರೋದ್ರಿಂದ ಇದರ ಮಧ್ಯೆ ಕಮಿಷನ್ ಆರೋಪಗಳೇನು ಬರ್ತಾ ಇದೆ, ಇದು ಬಹಳ ಈ ಸರ್ಕಾರದ ಮೇಲೆ ಬಂದಿರುವಂಥ ಗಂಭೀರವಾದ ಆರೋಪ. ಯಾಕೆಂದ್ರೆ ಅದೇ ಆರೋಪವನ್ನ ಬಿಜೆಪಿಗರ ಮೇಲೆ ಮಾಡಿ, ಬಿಜೆಪಿ ಸರ್ಕಾರದ ಮೇಲೆ ಮಾಡಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ಗೆ ಅದೇ ಈಗ ರಿವರ್ಸ್ ಆಗ್ತಾ ಇದೆ.
Okay
ಮೇಲಿಂದ ಮೇಲೆ ಬಿಜೆಪಿ ನಾಯಕರುಗಳು ಕೊಡುವಂಥ ಹೇಳಿಕೆ ಇರಬಹುದು ಅಥವಾ ಆರೋಪಗಳೇನೇ ಇರಬಹುದು, ಅದರ ಜೊತೆಗೆ ಗುತ್ತಿಗೆದಾರರು ಕೂಡ ಈ ಆರೋಪವನ್ನು ಮಾಡ್ತಾ ಇರೋದು ನಿಶ್ಚಿತವಾಗಿ ಇದು ಬಹಳ ಗಂಭೀರವಾದ ವಿಚಾರ ಅಂತ ಅನ್ಸುತ್ತೆ. Shweta.
yes, thank you Ravi Shivaram.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.